ಇದು ಒಳ್ಳೇದಾ ಇದು ಕೆಟ್ಟದಾ ಅಂತ ತಿಳ್ಕೊಳ್ಳೋ ಅಷ್ಟರಲ್ಲಿ ಟೈಮು ಮೀರೋಗಿರುತ್ತೆ ಕುಂಭರಾಶಿಯವ್ರಿಗೆ. ಸೊ ಹಾಗಾಗಿ ಏನೇ ಕೆಲಸ ಮಾಡಬೇಕಾದ್ರೂ ಕುಂಭರಾಶಿಯವರು ಫಸ್ಟು ಕರೆಕ್ಟ್ ಯಾವುದು ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ಈ ಕನ್ಫ್ಯೂಷನು ನಿಮಗೆ ಯಾಕೆ ಅಂದರೆ ನೋಡಿ, ರಾಶಿಯಲ್ಲಿ ರಾಹು ಬಂದಾಗ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ತಿಳ್ಕೊಳ್ಳೋದಕ್ಕೆ ಟೈಮ್ ತಗೋಬೇಕಾಗತ್ತೆ. ಸಡನ್ ಡಿಸಿಷನ್ನು ತುಂಬ ಕೆಟ್ಟದ್ದು ಕುಂಭರಾಶಿಯವ್ರಿಗೆ. ಏನೇ ಸಡನ್ ಡಿಸಿಷನ್ ಆದ್ರೂ ಕೇರ್ಫುಲ್ಲಾಗಿ ನೋಡಿಕೊಂಡು ನಾವು ಆ ಡಿಸಿಷನ್ ತೊಗೊಳ್ಬೇಕಾಗತ್ತೆ. ಮತ್ತು ನೋಡಿ, ಎರಡನೇ ಮನೆಯಲ್ಲಿ ಶನಿ, ಕುಟುಂಬ ಸ್ಥಾನದಲ್ಲಿ ಧನಸ್ಥಾನದಲ್ಲಿ ಶನಿ ಇರ್ತಾರೆ. ಶನಿ ಬಂದು ನಿಮಗೆ 12ನೇವನಾಗಿರ್ತಾನೆ. ಮತ್ತು ರಾಶಿಯಾಧಿಪತಿ ಶನಿ ಬಂದು ನಿಮಗೆ ಎರಡನೇ ಮನೆಯಲ್ಲಿ ಮೀನ ರಾಶಿಯಲ್ಲಿದ್ದಾಗ ಓಕೆ ಅಂತ ಹೇಳ್ಬೋದು. ಎಲ್ಲ ಒಂದು ಕಡೆ ನಿಮಗೆ ದುಡ್ಡು ಕಾಸಿನ ವಿಚಾರದಲ್ಲಿ ಯಾವುದೇ ರೀತಿ ಅಡೆತಡೆ ಆಗೋದಿಲ್ಲ. ಆದರೆ ಐದನೇ ಮನೆಯಲ್ಲಿ ಗುರು ಇರ್ತಾರೆ. ಮತ್ತು ಗುರುವಿನ ದೃಷ್ಟಿ ಬಂದು ನಿಮಗೆ 11ನೇ ಮನೆಗೆ ಬೀಳುತ್ತೆ. ಅಂದರೆ ಧನಸ್ಸು ರಾಶಿ ಮೇಲೆ ಗುರುವಿನ ಸಪ್ತಮ ದೃಷ್ಟಿ ಮತ್ತು 9ನೇ ದೃಷ್ಟಿ ಬಂದು ನಿಮ್ಮ ರಾಶಿ ಮೇಲೆ ಬೀಳೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ತುಂಬ ಚೆನ್ನಾಗಿ ಸುಗಮವಾಗಿ ಆಗ್ತಾ ಹೋಗ್ತವೆ ಕುಂಭರಾಶಿಯವ್ರಿಗೆ. ಆದರೆ ನಿಮ್ಮ ಮಾತಿನ ಮೇಲೆ ನಿಗಾ ಇರಬೇಕಾಗತ್ತೆ. ನಿಮ್ಮ ಮಾತಿನ ಮೇಲೆ ನಿಗಾ ಅಂತ ಅಂದರೆ ಯಾವುದೋ ಒಂದು ವಿಷಯನ ಸುಮ್ಮನೆ ಅಲ್ಲೂ ಹೇಳಿ ಇಲ್ಲೂ ಹೇಳಿ ಕಾಂಟ್ರವರ್ಸಿಗೆ ಬಲಿಯಾಗಬೇಡಿ. ಅದು ಯಾವತ್ತಾದರೂ ಒಂದು ದಿನ ನಿಮ್ಮ ಮೇಲೆ ಅದು ಪರಿಣಾಮ ಬೀಳ್ತಾ ಹೋಗುತ್ತೆ. ಮಾತಿನ ಮೇಲೆ ತುಂಬ ಗಮನ ಇರಬೇಕಾಗತ್ತೆ. ಮಾತಿನ ಮೇಲೆ ಗಮನ ಇರೋದಕ್ಕಿಂತ ನಿಮ್ಮ ಮಾತು, ನಿಮ್ಮ ಸೈಲೆನ್ಸ್ ಏನಿದೆ, ನಿಮ್ಮ ಕೆಲಸ ಮಾತ್ರ ಆಗಬೇಕು. ನೀವು ಸೈಲೆಂಟಾಗಿದ್ದರೆ ಎಲ್ಲ ಕೆಲಸನೂ ಆಗ್ತಾ ಹೋಗುತ್ತೆ. ಅಥವಾ ನೀವು ಎಲ್ಲೋ ಒಂದು ಕಡೆ ಸಿಕ್ಕಾಕ್ಕೊಂಡು ಯಾವತ್ತಾದರೂ ಒಂದು ದಿನ ನೋವನ್ನು ಅನುಭವಿಸೋ. ಯಾಕಂದರೆ ಸೂರ್ಯ ಮತ್ತು ಕುಜ, ಶುಕ್ರ, ಬುಧ ಇಷ್ಟು ಜನ 11ನೇ ಮನೆಗೆ ನಿಮಗೆ ಬಂದಾಗ ಒಂದು ಕಡೆ ಲಾಭನೂ ಆಗುತ್ತೆ, ಒಂದು ಕಡೆ ನಷ್ಟನೂ ಆಗುತ್ತೆ. ಆ ನಷ್ಟವನ್ನು ಅನುಭವಿಸೋಕ್ಕೆ, ಲಾಭವನ್ನು ಅನುಭವಿಸೋಕ್ಕೆ ತುಂಬ ಚೆನ್ನಾಗಿರ್ತೀರ. ಆದರೆ ಆ ನಷ್ಟವನ್ನು ತಡ್ಕೊಳ್ಳೋ ಶಕ್ತಿ ಯಾರಿಗೂ ಇರೋದಿಲ್ಲ. ಸ್ವಲ್ಪ ಈ ತುಂಬ ನಾವು ಚೆನ್ನಾಗಿದ್ದಾಗ ಎಲ್ಲೋ ಒಂದು ಕಡೆ ಎಡವುದಾಗ, ಎಲ್ಲೋ ಒಂದು ಕಡೆ ನಷ್ಟ ಆದಾಗ ಅದು ತುಂಬ ನೋವಾಗುತ್ತೆ. ಸೊ ಹಾಗಾಗಿ ಕುಂಭರಾಶಿಯವ್ರಿಗೆ ತುಂಬ ಟೈಮ್ ಚೆನ್ನಾಗಿದೆ. ಆ ಟೈಮ್ನ ಯುಟಿಲೈಸ್ ಮಾಡ್ಕೊಳ್ಳಿ. ಮತ್ತು ಕರೆಕ್ಟು ಏನೇ ಆದರೂ ಕರೆಕ್ಟಾಗಿರೋದನ್ನು ಚೂಸ್ ಮಾಡ್ಕೊಳ್ಳಿ. ಪರ್ಸನ್ ಆಗಿರ್ಬೋದು, ಅಥವಾ ಕೆಲಸ ಆಗಿರ್ಬೋದು, ಅಥವಾ ವೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಇವಾಗ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಏನೇ ಆದ್ರೂ ಒಂದು ಪ್ಲೇಸ್ ಆದರೂ ಸರಿ ಕರೆಕ್ಟ್ ಪ್ಲೇಸ್ನ ಚೂಸ್ ಮಾಡ್ಕೊಳ್ಬೇಕು. ಅಂದರೆ ಎಲ್ಲದರಲ್ಲೂ ಇದು ಸರಿನಾ ಇದು ತಪ್ಪಾ ಅನ್ನೋದು ಜಡ್ಜ್ ಮಾಡಿ. ಯಾಕಂದರೆ ತುಂಬ ಆತ್ರ ಆತ್ರವಾಗಿ ಜಡ್ಜ್ ಮಾಡಿಕೊಂಡು ನಿಮ್ಮ ಕೆಲಸವನ್ನು ಹಾಳು ಮಾಡ್ಕೊಳ್ತೀರಾ ಮತ್ತು ಕೆರಿಯರ್ನ ಕೂಡ ಹಾಳು ಮಾಡ್ಕೊಳ್ತೀರಾ ಕುಂಭರಾಶಿಯವರು. ಇದೊಂದು ಕೇರ್ಫುಲ್ಲಾಗಿದ್ದರೆ ಕುಂಭರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಕುಂಭರಾಶಿಯವರು ಏನಪ್ಪ ಮಾಡಬೇಕು ಅಂದರೆ, ಪರಿಹಾರ ಅನ್ನೋದಕ್ಕಿಂತ ಕುಂಭರಾಶಿಯವರು ಅತಿ ಹೆಚ್ಚು ನೋಡಿ ಚಂದ್ರ ನಮಸ್ಕಾರ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಜೊತೆಗೆ ಕುಂಭರಾಶಿಯವರು ರಾತ್ರಿ ಮಲಗಬೇಕಾದ್ರೆ ಒಂದು ಗ್ಲಾಸ್ ಹಾಲನ್ನು ಕುಡಿದು ಮಲಗಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಲನ್ನು ಕುಡಿಬೇಕು. ಹಾಲು ಕುಡಿಯೋರು, ಹಾಲು ಅಭ್ಯಾಸ ಇರೋರು ಹಾಲನ್ನು ಕುಡಿಬೇಕು. ಅಥವಾ ಅದರಲ್ಲಿ ಒಂಚೂರು ಕೇಸರಿ ದಳನೋ ಇಲ್ಲ ಒಂಚೂರು ಯೆಲ್ಲೋ ಪೌಡ್ರು ಅಂದರೆ ಅರಿಶಿಣವನ್ನಾದರೂ ಸೇರಿಸಿ ನೀವು ಹಾಲನ್ನು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಅದು ನಿಮಗೆ ಪಾಸಿಟಿವ್ ಆಗ್ತಾ ಹೋಗುತ್ತೆ.
ತುಂಬ ಈಸಿ ಇದು, ಆರಾಮಾಗಿ ಅವರು ರೆಮಿಡಿ ಮಾಡ್ಕೊಳ್ಳೋದು. ಮುಂದಿನ ರಾಶಿ ತಿಳಿಸ್ಕೊಡೋಣ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಳ್ಳೋಣ ಮೇಡಮ್.